ಸುರೇಶಣ್ಣ ಹಾವಳಿ ಅಲಿಯಾಸ್ ಗಜ್ಮಾ 50 ರೂಪಾಯಿ ಕೊಟ್ಟು ಮಾಡಿದರೆ ಅವ್ರಿಗೆ ಧನ್ಯವಾದಗಳು.
ಲಾಸ್ಟ್ 2 ಮಿನಿಟ್, ಕೊನೆ 2 ನಿಮಿಷ.
ಅಂತಿಮ 2 ನಿಮಿಷದ ಆಟ ಮಾತ್ರ ಬಾಕಿ. ಬಬಲೇಶ್ವರ ಪಟ್ಟಣದಲ್ಲಿ ದ್ವಿತೀಯ ಬಾರಿಗೆ ನ್ಯೂ ಬಸವೇಶ್ವರ ಕಬಡ್ಡಿ ತಂಡ ಬಬಲೇಶ್ವರ್ ಇವರ ನೇತೃತ್ವದಲ್ಲಿ ನಡೀತಕ್ಕಂಥ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ಎಲ್ಲ ವೀಕ್ಷಕ ಬಂಧುಗಳು ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಆತ್ಮೀಯವಾದ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ, For the next match, last and final call. Jai Hanuman Kautagi versus Arkeri. Gurulingeshwar Sports Club, Arkeri. Both the team captains, please get ready. This is the last and final call. 24-13 in favor of Davanagere. ನೋಡಿ, ಸ್ಕೋರ್ ಬೋರ್ಡ್ ಆಪರೇಟರ್ ಯಾರಿದ್ದೀರಪ್ಪ? ಸ್ಕೋರ್ ಬೋರ್ಡ್ದವ್ರು ಯಾರಿದ್ರಿ? ಇಲ್ಲಿ ಬಾ ಇಲ್ಲಿ. ಯಾಕೆ ಬಂದಿ? ಅಮಿತ್ ಅವ್ರ, ಒಂದು ಹ್ಯಾಂಡ್ ಬಿಲ್ ಕೊಡ್ರಿ. ನೋಡಿ, ಬಂದಿರುವಂತ ಎಲ್ಲ ಆಟಗಾರರು ಈಗಾಗಲೇ ಪಿಕ್ಚರ್ ಕಾಪಿ ರೆಡಿ ಇದೆ. ನೀವು ಬಂದು ನಮ್ಮ ರಜಪೂತ್ ಸರ್ ಹತ್ರ ಭೇಟಿ ಆಗ್ರಿ, ನಾವು ಬಂದೇವಂತ. ಮ್ಯಾಚ್ ಕಾಲ್ ಆದ್ಮೇಲೆ ಮೂರು ಕಾಲ್ ಕೊಡ್ತೀವಿ. ತಕ್ಷಣ ತಾವುಗಳು ಸಮಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಆಟಗಾರರು. ಇದು ಜಾತ್ರೆ ಕಬಡ್ಡಿ ಅಲ್ಲ, ಒಂದು ಅಸೋಸಿಯೇಷನ್ ಪರ್ಮಿಷನ್ ಟೂರ್ನಮೆಂಟ್ ಇದೆ. ಆಟಗಾರರು ಶಿಸ್ತಿನಿಂದ ವರ್ತಿಸಬೇಕು. ಎಲ್ಲ ಆಟಗಾರರ ಗಮನಕ್ಕಾಗಿ. ಮತ್ತೆ ಏನ್ ಬ್ಯಾರಿಗೇಟ್ ಹಿಡ್ಕೊಂಡು ನಿಂತಂತವ್ರ ಪ್ರೇಕ್ಷಕರಲ್ಲಿ ಒಂದು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೋಸ್ಕರ ಕುಳಿತುಕೊಂಡು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ಲಿಕ್ಕೆ ಅಭೂತಪೂರ್ವ ಅಂತ ಗ್ಯಾಲರಿ ವ್ಯವಸ್ಥೆ ಇದೆ. ಆತ್ಮೀಯರೇ, ತಾವುಗಳು ದಯವಿಟ್ಟು ಗ್ಯಾಲರಿಯಲ್ಲಿ ಕುಳಿತುಕೊಂಡು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದೀವಿ. ಅಂಕಣ 1ರಲ್ಲಿ ಪಂದ್ಯ ಮುಕ್ತಾಯ ಆಗಿದೆ. Match is over, win by Davanagere district. ಜೋರ ಚಪ್ಪಾಳೆ ಬರಲಿ ಆತ್ಮೀಯರೇ ಎರಡು ತಂಡದ ಆಟಗಾರರಿಗೆ.
ಕ್ಲಬ್ ಅರಕೇರಿ ತಂಡ ಈಗಾಗಲೇ ಮೈದಾನಕ್ಕೆ ಅಣಿ ಆಗ್ತಾ ಇದೆ. ಜಯರ್ಮಾನ್ ಕೌಟಿಗೆ ಎ ತಂಡ, ಜಯರ್ಮಾನ್ ಕೌಟಿಗೆ, ಜಯರ್ಮಾನ್ ಕೌಟಿಗೆ ವರ್ಸಸ್ ಗುರುಲಿಂಗೇಶ್ವರ ಅರಕೇರಿ. ಅಲ್ಲಿವರೆಗೆ ನಮ್ಮ ಭೀಮು ತಳವಾರ್ ಸರ್ ಅವರು ಒಂದು ಹಾಡವನ್ನ ಹಾಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಅಸ್ಕಾಂ ಇಲಾಖೆ ನೌಕರರು, ಜಾನಪದ ಕಲಾವಿದರು ಕೂಡ ದಯವಿಟ್ಟು ಫೋನ್ ರೀ. ಹೌದಾ? ಓಕೆ. ಗುರುಲಿಂಗೇಶ್ವರ ಅರಕೇರಿ, ಜಯರ್ಮಾನ್ ಕೌಟಿಗೆ ಎ ತಂಡ. ಎರಡು ತಂಡದ ಆಟಗಾರರೇ ತಕ್ಷಣ ಮೈದಾನಕ್ಕೆ ಬನ್ನಿ. ನಿಮ್ಗೆ ಈಗಾಗಲೇ ಅಂತಿಮ ಕರೆ ನೀಡಿದಾಗಿದೆ. ದಯವಿಟ್ಟು ಬೇಗ ಬರಬೇಕು. ನೋಡಿ, ನಾವು ಒಂದು ಬಾರಿ ಎಲ್ಲಾ ತಂಡಗಳನ್ನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಬಂದಂತವ್ರು ಎಲ್ಲರೂ ಕೂಡ ಬಂದು ನಮ್ಮ ಅಫಿಷಿಯಲ್ ಟೇಬಲ್ಗೆ ರಿಪೋರ್ಟ್ ಮಾಡ್ಕೊಳ್ಬೇಕು. ನ್ಯೂ ಬಸವೇಶ್ವರ್ ಬಬಲೇಶ್ವರ್, ಕಲ್ಬೆಳಗಿ, ಬೀರಲ್ದಿನ್ನಿ, ದಾವಣಗೆರೆ, ಕಲ್ಕೇರಿ, ಗ್ರಾಮ ದೇವತೆ ಗುಣದಾಳ್, ಕುಮಾರೇಶ್ವರ ಉದಗಟ್ಟಿ, ಮಾರುತೇಶ್ವರ ಸೋರ್ಗಾಂವ್, ಟಕ್ಕಳಕಿ, ಗುರುಲಿಂಗೇಶ್ವರ ಅರಕೇರಿ, ಜಯರ್ಮಾನ್ ಕೌಟಗಿ, ಕುಸಪ್ಪಯ್ಯ ಬಬಲೇಶ್ವರ್, ಪವನಪುತ್ರ ತುಳಸಿಗೇರಿ, ಮಾರುತೇಶ್ವರ ಜಂಬಿಗಿ, BK Teggi, new Sadashiva Shirol, Jayarman Kautagi B, new Basaveshwar Babaleshwar B, Swaraj Baramati, Siddeshwar Vijayapura, Bidri. These are requested all team managers and coaches, please report here immediately. ನೋಡಿ, ಮತ್ತೊಂದು ವಿಶೇಷತೆ ಏನಂದ್ರೆ ಈ ಪಂದ್ಯಾವಳಿಗೆ ಅನೇಕ ಮಾನ್ಯರ ಸಹಕಾರ, ಪ್ರೋತ್ಸಾಹ ಬಹಳ ಪ್ರಾಮುಖ್ಯತೆ ಅಂತ ಎಲ್ಲ ಮಾನ್ಯರಿಗೂ ಕೂಡ ವಿಶೇಷವಾದಂತಹ ವೇದಿಕೆಯನ್ನ ಕಲ್ಪಿಸಿ.